ಸೊ ಇವತ್ತಿನ ಅಶೋಕ ಜನಮನ ಕಾರ್ಯಕ್ರಮದಲ್ಲಿ ಅಭಿಮತ ಚಾನೆಲ್ನ ಮಮತಾ ಶೆಟ್ಟಿ ಅವರು ನಮ್ಮ ಜೊತೆ ಇದ್ದಾರೆ. ಸೊ ಮೇಡಮ್, ಇವತ್ತು ನೋಡ್ತಾ ಇದ್ದೀರಾ, ನಿಮ್ಮ ಹಿಂದ್ಗಡೆ ಸಾವಿರಾರು ಮಂದಿ ಇದ್ದಾರೆ, ಜನಸಾಗರ ಹರಿದು ಬರ್ತಾ ಇದೆ ಅಶೋಕ್ ರೈ ಅವರ ಅಶೋಕ ಜನಮನ ಕಾರ್ಯಕ್ರಮಕ್ಕೆ. ನೀವು ಕೂಡ ಭಾಗವಹಿಸಿದ ಈ ಕಾರ್ಯಕ್ರಮದಲ್ಲಿ, ಏನ್ ಅನಿಸ್ತಾ ಇದೆ ನಿಮಗೆ?
ನಮಸ್ತೆ ನಿಮಗೂ ಕೂಡ. ಸೊ ಇಲ್ಲಿ ನನಗೆ ತುಂಬ ಶಾಕ್ ಆಯಿತು ಎಂಟ್ರಿ ಆದ ಕೂಡಲೇ. ಯಾಕಂತ ಹೇಳಿದರೆ ನಾನು ಇದು ಥರ್ಡ್ ಟೈಮ್ ಬರ್ತಾ ಇರುವಂಥದ್ದು. ಸೊ ಅಶೋಕಣ್ಣ ಒಬ್ಬ MLA ಅನ್ನೋದಕ್ಕಿಂತಲೂ ತುಂಬ ವರ್ಷಗಳ ಹಿಂದೆ ನಾವು ಕಂಡಂತೆ ಒಂದು ತುಂಬ ಶಿಸ್ತಿನ ಸಿಪಾಯಿ ಅವರು. ಅದರ ಜೊತೆಗೆ ಅವರ ಒಂದು ರಕ್ತಗತವಾಗಿ ಬಂದಿರುವಂತಹ ವಿಚಾರ ಈ ಒಂದು ಜನಸಾಮಾನ್ಯರ ಸೇವೆಯನ್ನು ಮಾಡುವಂಥದ್ದು. ಎಷ್ಟೋ ವರ್ಷಗಳಿಂದ ರೈ ಎಸ್ಟೇಟ್, ಅಂದರೆ ರೈ ಚಾರಿಟೇಬಲ್ ಟ್ರಸ್ಟ್, ಅದರ ಮುಖಾಂತರ ತುಂಬ ಜನರಿಗೆ ಸಹಾಯ ಮಾಡಿದ್ದಾರೆ. ಆ ಸಹಾಯಕರ ಕಣ್ಣೀರನ್ನು ಒರೆಸುವಂಥ ಕೆಲಸ ಮಾಡಿದ್ದಾರೆ. ಅದರ ಜೊತೆಗೆ ಅವರು ಈ ಒಂದು ಹಂತಕ್ಕೆ ಬೆಳೆದು ಬಂದು ನಿಲ್ಲಬೇಕು ಅಂತ ಹೇಳಿದರೆ ಅವರು ಕೂಡ ತುಂಬ ಶ್ರಮ ಪಟ್ಟಿದ್ದಾರೆ. ಸೊ ಅವ್ರಿಗೆ ಗೊತ್ತಿದೆ ಈ ಬಡವರ, ಕಡು ಬಡತನದಲ್ಲಿರುವಂಥವರ ಕಷ್ಟ ಯಾವ ರೀತಿಯಲ್ಲಿದೆ, ಹೇಗೆ ಅವರು ಹಬ್ಬ ಹರಿದಿನಗಳನ್ನು ಆಚರಿಸೋದಕ್ಕೆ ಕಷ್ಟ ಪಡ್ತಾ ಇದ್ದಾರೆ, ಇದೆಲ್ಲರ ಬಗ್ಗೆ ಅವ್ರಿಗೆ ಗೊತ್ತಿದೆ. ಯಾಕಂತ ಹೇಳಿದ್ರೆ ಒಂದು ವ್ಯಕ್ತಿ ಕಷ್ಟದ ಜೀವನ ನಡೆಸಿ ಅವರು ಒಂದು ಹಂತಕ್ಕೆ ಬಂದು ತಲುಪಿದಾಗ ಅವ್ರಿಗೆ ಗೊತ್ತಿದೆ ನಾವು ನಡ್ಕೊಂಡು ಬಂದಂತಹ ಒಂದು ಹಾದಿ ಹೇಗಿತ್ತು, ಎಷ್ಟು ಕಷ್ಟಪಟ್ಟು ನಾವು ಮೇಲೆ ಬಂದಿದ್ದೇವೆ, ನಮಗೆ ಆ ಸಮಯದಲ್ಲಿ ಯಾರೆಲ್ಲ ಸಹಾಯ ಮಾಡಿದರು, ಇದೆಲ್ಲದರ ಬಗ್ಗೆ ನೆನಪಿದ್ದುಕೊಂಡು ಇವತ್ತು ಅವರು ಒಂದು ಜನನಾಯಕ. ಖಂಡಿತವಾಗ್ಲೂ ಇವತ್ತು MLA ಆಗಿರ್ಬೋದು, ಅದರ ಮುಂಚೆನೇ ಅವರು ಜನರ ಮನಸ್ಸನ್ನು ಗೆದ್ದಂಥವರು ಅಶೋಕ್ ಕುಮಾರ್ ಅವರು. ಕಷ್ಟ ಅಂತ ಬಂದಾಗ ಪ್ರತಿಯೊಬ್ಬರ ಒಂದು ಅವರ ಒಂದು ಯಾರಿಗೂ ಭೇದ ಭಾವ ಮಾಡದೆ, ಸೊ ಎಲ್ಲರ ಯೋಗಕ್ಷೇಮವನ್ನು ವಿಚಾರಿಸಿಕೊಂಡು ಅವರಿಗೆ ಬೇಕಾದಂತಹ ರೀತಿಯಲ್ಲಿ ತಮ್ಮಲ್ಲಿ ಆಗುವಂತಹ ಸಹಾಯವನ್ನು ಮಾಡ್ತಾ ಇದ್ದವರು ಅಶೋಕ್ ಕುಮಾರ್ ರೈ ಅವರು ಹಿಂದಿನಿಂದಲೂ. ಈಗ ಏನು ಅವರು MLA ಆಗಿದ್ದಾರೆ ಅಂತೇಳಿ ಈ ಸಲ ಫಸ್ಟ್ ಅವರು ಸೀರೆ ಆಗಿರ್ಬೋದು ಅಥವಾ ಈ ಥರ ವಸ್ತ್ರಗಳನ್ನು ವಿತರಿಸುವಂಥದ್ದು ಖಂಡಿತ ಅಲ್ಲ. ಸುಮಾರು ವರ್ಷಗಳಿಂದ ನಾವು ನೋಡ್ತಾ ಇದ್ದೇವೆ, ಅವರು ವಸ್ತ್ರ ವಿತರಣೆಯನ್ನು ಮಾಡ್ತಾ ಇದ್ದಾರೆ. ಆದರೆ ಈ ಸಲ ನೋಡುವಾಗ ನನಗೆ ಇದೇನೋ ಒಂದು ಹಬ್ಬದ ಥರ ಕಾಣಿಸ್ತಾ ಇದೆ. ಅಶೋಕ ಜನಮನ ಹೌದು, ಆದರೆ ಇದೊಂದು ಹಬ್ಬದ ವಾತಾವರಣ ಈ ಒಂದು ಮೈದಾನದಲ್ಲಿ, ಈ ಕೊಂಬೆಟ್ಟು ಶಾಲಾ ಮೈದಾನದಲ್ಲಿ ಹಬ್ಬದ ವಾತಾವರಣ ಕಾಣ್ತಾ ಇದೆ. ನನಗೆ ಶಾಕ್ ಆಯಿತು. ನಾನು ಕೇಳಿದೆ ನನ್ನ ಜೊತೆ ಬರುವಾಗ, ನಮ್ಮ ಪುತ್ತೂರಿನ ನಮ್ಮ ವೆಲ್ವಿಷರ್ಸ್ ಎಲ್ಲ ಇದ್ದಾರೆ, ಅವರಲ್ಲಿ ಕೇಳಿದೆ, ಇಷ್ಟು ಗಂಟೆ ಆಯಿತು ನೋಡಿ, ಈಗ ನೀವು ನೋಡ್ಬೋದು ಗಂಟೆ 5 ಆಗ್ತಾ ಬಂತು, ಒಂದು ಕಡೆಯಿಂದ ಜನ ಬರ್ತಾನೆ ಇದ್ದಾರೆ, ಇನ್ನೊಂದು ಕಡೆಯಿಂದ ಜನ ಕೊಂಡೋಗ್ತಾನೆ ಇದ್ದಾರೆ. ಸೊ ಇದು ಹೇಗೆ ಸಾಧ್ಯ ಅನ್ನುವಂಥದ್ದೇ ಒಂದು ವಿಶೇಷ. ಎಲ್ಲೋ ಒಂದು ಅವರಿಗೆ ದೈವಿ ಶಕ್ತಿ ಇರ್ಬೋದು, ಇಲ್ಲಾಂದ್ರೆ ಇಷ್ಟು ಜನರಿಗೆ ಸಣ್ಣ ಮಕ್ಕಳಿಂದ ಹಿಡಿದು ಊರುಗೋಲು ಹಿಡಿದು ನಡೆದಾಡುವಂತಹ ಒಂದು ವೃದ್ಧರವರೆಗೂ ಕೂಡ ತನ್ನಿಂದ ಆದಂತಹ ಒಂದು ವಸ್ತ್ರವನ್ನು ದಾನ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಇಲ್ಲಿನ ಜನರಿಗೆ ಅವರು ದೇವತಾ ಸ್ವರೂಪಿ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಎಷ್ಟು ಇದ್ದವರು ಕೂಡ 1 ರೂಪಾಯಿ ಕೊಡಬೇಕು ಅಂದ್ರೂ ಹಿಂದೆ ಮುಂದೆ ನೋಡ್ತಾರೆ. ಹೇಳಲಿಕ್ಕೆ ಹೇಳ್ಬೋದು ಅದೇನು ಅಷ್ಟು ದೊಡ್ಡ ಒಂದು ಕ್ವಾಲಿಟಿ ಇರುವಂಥದ್ದಲ್ಲ, ಆದರೂ ಕೂಡ 1 ರೂಪಾಯಿ ಒಬ್ಬೊಬ್ಬರಿಗೂ ಕೊಟ್ರು 75,000 ಜನ ಅಂತ ಹೇಳಿದ್ರೆ 75,000 ರೂಪಾಯಿ ಆಗತ್ತೆ. ಹಾಗಾಗಿ ನಾವು ನಿಜವಾಗ್ಲೂ ಅವರ ಈ ಜನಮನ ಕಾರ್ಯವನ್ನ ಮೆಚ್ಚಲೇಬೇಕು. ಇಂತಹ ಒಬ್ಬ ವ್ಯಕ್ತಿ ಪ್ರತಿಯೊಂದು ಗ್ರಾಮದಲ್ಲಿ ಕೂಡ ಇದ್ರೂ ಖಂಡಿತ ಆ ಗ್ರಾಮದಲ್ಲಿ ಒಂದಷ್ಟು ಮಟ್ಟಿಗೆ ಬಡತನ ನಿರ್ಮೂಲನೆ ಆಗ್ಬೋದು ಅನ್ನುವಂಥದ್ದು ಒಂದು ನನ್ನ ಅನಿಸಿಕೆ. ಹಾಗೆ ಅವರಿಗೆ ಇದೇ ಒಂದು ಕೆಲಸವನ್ನ ಮುಂದೆ ಕೂಡ ಅವರವರ ನಿಜವಾಗ್ಲೂ ಅವರ ತಾಯಿಯ ಆಶೀರ್ವಾದವನ್ನ ಪಡ್ಕೊಂಡು, ಅವರ ಸಹಧರ್ಮಿಣಿಯವರ ಒಂದು ಸಹಕಾರವನ್ನ ಪಡ್ಕೊಂಡು, ಇಷ್ಟು ಜನರ ಪ್ರೀತಿಯನ್ನ ಪಡ್ಕೊಂಡು ಈ ಕೆಲಸವನ್ನ ಮಾಡ್ತಾ ಇದ್ದಾರೆ. ದೇವರು ಅವರಿಗೆ ಮುಂದೆ ಕೂಡ ಹೀಗೇನೆ ಏನು ಈ ಒಂದು ಕೆಲಸವನ್ನ ಮುಂದುವರಿಸುವ ಹಾಗೆ ಅನುಗ್ರಹಿಸ್ಲಿ. ಸಮಾಜ ಸೇವೆಯಲ್ಲಿ ಅಶೋಕ ಜನಮನ ಜನರ ಮನಸ್ಸಲ್ಲಿ ಯಾವಾಗಲೂ ಉಳಿಯುವಂತೆ ಆಗ್ಲಿ ಅಂತ ಹೇಳಿ ನಾನು ಈ ಕಾರ್ಯಕ್ರಮಕ್ಕೆ ಶುಭ ಹಾರೈಸ್ತಾ ಇದ್ದೇನೆ.
ಮೇಡಮ್, ಈಗ ಪುತ್ತೂರಿನ ಇತಿಹಾಸದಲ್ಲಿ ಯಾವುದೇ ಒಂದು ಖಾಸಗಿ ಕಾರ್ಯಕ್ರಮ ಆಗಿರ್ಬೋದು ಅಥವಾ ಒಬ್ಬ ಅತಿಥಿಯಾಗಿ ಎಲ್ಲರನ್ನು welcome ಮಾಡಿದಾಗ ಇಷ್ಟೊಂದು ಜನ ಸೇರಿದ್ದೇ ಇಲ್ಲ. ಎಷ್ಟೋ ವರ್ಷಗಳ ನಂತರ ಇಂಥ ಒಂದು ಕಾರ್ಯಕ್ರಮ ನಡೀತಾ ಇದೆ. ಇಷ್ಟು ಜನವನ್ನು ನೋಡಿದಾಗ ನಿಮಗೆ ಏನು ಅನಿಸುತ್ತೆ?
ನಾನು ಆಗ್ಲೇ ಹೇಳಿದೆ, ನಂಗೆ ತುಂಬಾ ಖುಷಿ ಆಗ್ತಾ ಇದೆ. ಯಾಕೊತ್ತಾ, ಇಲ್ಲಿ ಅವರು ವಸ್ತ್ರ ಕೊಡ್ತಾರೆ ಅನ್ನುವಂಥ ವಿಚಾರ ಮಾತ್ರ ಅಲ್ಲ, ಅಶೋಕಣ್ಣನ ಮೇಲೆ ಇರುವಂತಹ ಪ್ರೀತಿಗಾಗಿ ಜನ ಬರ್ತಾ ಇದ್ದಾರೆ. ವಸ್ತ್ರ ನೀವು ಅನ್ಕೊಳ್ಬೋದು ನೋಡಿ, ಎಷ್ಟೆಷ್ಟೋ ದೂರದಿಂದ, ಇದು ಖಾಲಿ ಪುತ್ತೂರು ತಾಲೂಕಿನವರು ಬಂದ ಹಾಗೆ ನನಗೆ ಕಾಣ್ತಾ ಇಲ್ಲ, ಹೊರ ತಾಲೂಕಿನಿಂದ ಹೊರ ಜಿಲ್ಲೆಗಳಿಂದಲೂ ಜನ ಬಂದ ಹಾಗೆ ನಂಗೆ ಕಾಣಿಸ್ತಾ ಇದೆ. ನಾನೊಂದು ಇಬ್ಬರಲ್ಲಿ ಮಾತಾಡಿಸಿದಾಗ ಬೇರೆ ಬೇರೆ ಕಡೆಯಿಂದ ಬಂದಿದ್ದಾರೆ. ಹಾಗಾಗಿ ಇಲ್ಲಿ ಅವರಿಗೆ ಬರುವ ಖರ್ಚೇ ಜಾಸ್ತಿ ಇರುವಾಗ ಇಲ್ಲಿ ಕೇವಲ ಅವರು ವಸ್ತ್ರ ತಗೊಳ್ತಾ ಇದ್ದಾರೆ ಅನ್ನುವಂಥ ವಿಚಾರ ಅಲ್ಲ, ಇಲ್ಲಿ ಅಶೋಕಣ್ಣನ ಮನಸ್ಸನ್ನು ಅವ್ರು ಗೆದ್ದಿದ್ದಾರೆ. ಅವರ ಒಂದು ಆ ಸಹಾಯತ ಮನೋಭಾವವನ್ನು ಕಂಡು ಅವರ ಪ್ರೀತಿಗೋಸ್ಕರ ಬರ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ.
ಎಲ್ಲರೂ ಪಕ್ಷಾತೀತವಾಗಿ ಅಥವಾ ಜಾತಿ ಧರ್ಮ ಎಲ್ಲವನ್ನು ಮರೆತುಕೊಂಡು ಈ ಒಂದು ಚಪ್ಪರದೊಳಗೆ ಸೇರ್ಕೊಂಡಿದ್ದಾರೆ. ಸೊ ಇದಕ್ಕೆ ಏನ್ ಹೇಳ್ತೀರಾ?
ನೋಡಿ, ನಾನು ಆಗ್ಲೇ ಹೇಳಿದೆ, ಅವರು MLA ಆಗಿರ್ಬೋದು, ಆದ್ರೆ ಅವರು ಮೊದಲಿಗೆ ಒಂದು ವ್ಯಕ್ತಿ ಅಲ್ವಾ? ಸೊ ಅವರು ಹಿಂದಿನಿಂದಲೂ ಕೂಡ ನೋಡಿ, ಅವರಿಗೆ MLA ಆದ ನಂತರ ಎಲ್ಲಾ ಪಕ್ಷ ಧರ್ಮದವರು ಬರ್ತಾ ಇರುವಂತದ್ದಲ್ಲ. ನಾನು ಇಲ್ಲಿ ನೋಡಿದೆ, ಎಲ್ಲ ಧರ್ಮದವರು ಇದ್ದಾರೆ, ಎಲ್ಲ ಪಕ್ಷದವರು ಕೂಡ ಇದ್ದಾರೆ, ಹೌದಲ್ವಾ? ಹಾಗಾಗಿ ಎಲ್ಲ ಒಂದು ಸೌಹಾರ್ದತೆಯ ಭಾವ ಇಲ್ಲಿ ಕಾಣ್ತಾ ಇದೆ. ಅಶೋಕಣ್ಣ ಆ ಜಾತಿಯವರು, ಈ ಜಾತಿಯವರು, ಆ ಧರ್ಮದವರು, ಆ ಪಕ್ಷದವರು ಅಂತ ನಾನು ಅಲ್ಲಗೆಳ್ದದನ್ನ ನೋಡ್ಲಿಲ್ಲ. ಬಂದವರಿಗೆ ಪ್ರತಿಯೊಬ್ಬ ಅವ್ರಿಗೆ ಗೊತ್ತಿರ್ಬೋದು ಇವರು ಇಂತಹ ಪಕ್ಷದವರು, ಇವರು ಇಂತಹ ಜಾತಿಯವರು, ಆದ್ರೂ ಕೂಡ ಅವ್ರು ಎಲ್ರಿಗೂ ಬಂದವರಿಗೆ ಧರ್ಮಾರ್ಥವಾಗಿ ವಸ್ತ್ರವನ್ನ ವಿತರಿಸ್ತಾ ಇದ್ದಾರೆ. ಸೊ ಇದು ಅವರ ಇನ್ನೊಂದು ಒಳ್ಳೆ ಗುಣ ಅಂತ ಹೇಳ್ಬೋದು.
ಕೊನೆಯದಾಗಿ ಅಶೋಕ್ ಅವರಿಗೆ ಏನ್ ಹೇಳ್ತೀರಾ ಇಲ್ಲಿ ಬಂದು?
ನಾನು ಆಗ್ಲೇ ಹೇಳಿದೆ, ಅಶೋಕಣ್ಣನ ಈ ಕೆಲಸ ಸೂರ್ಯ ಚಂದ್ರರು ಇರುವ ತನಕ ಹೀಗೇನೆ ಮುಂದುವರಿಯಲಿ. ಅವರಲ್ಲಿ ಆ ಶಕ್ತಿಯನ್ನ ಅವರಿಗೆ ಈಗ ಒಂದು ಅಧಿಕಾರ ಅನ್ನುವಂಥದ್ದು ಎಷ್ಟು ಸಮಯ ಅಂತ ಹೇಳೋದಕ್ಕಾಗೋದಿಲ್ಲ. ಎಲ್ಲಿ ತನಕ ಅವರು ಅಧಿಕಾರದಲ್ಲಿ ಇರ್ತಾರೆ ಅಂತ ಹೇಳೋದಕ್ಕಾಗಲ್ಲ. ಆದ್ರೆ ಇವರು ಈ ರೀತಿಯ ಕೆಲಸದಿಂದ ಖಂಡಿತವಾಗಲೂ ಅವರ ಅಧಿಕಾರ ಮುಂದುವರಿಬಹುದು. ಆದ್ರೆ ಅವರ ಮನಸ್ಸಿನ ಪ್ರೀತಿ, ಅವರ ಸಹಾಯ ಮಾಡುವಂತಹ ಅವರ ಗುಣ, ಅವರಲ್ಲಿರುವಂತಹ ಶಕ್ತಿ, ರಕ್ತಗತವಾಗಿ ಬಂದಿರುವಂತಹ ಅವರ ಆ ಒಂದು ಏನ್ ಹೇಳ್ತಾರೆ, ಆ ಒಂದು ಪ್ರೀತಿ, ಆ ಒಂದು ಮನಸ್ಸು ಇದೆ ಅಲ್ಲ, ಇದು ಯಾವಾಗಲೂ ಶಾಶ್ವತವಾಗಿರುವಂಥದ್ದು. ವ್ಯಕ್ತಿಯ ಏನು ಪಕ್ಷ ಬದಲಾಗ್ಬೋದು ಅಥವಾ ವ್ಯಕ್ತಿಯ ಧರ್ಮ ಬೇರೆ ಇರ್ಬೋದು, ಆದರೆ ರಕ್ತಗತವಾಗಿ ಬಂದಿರುವಂಥ ಆ ಒಂದು ಜನರ ಮೇಲಿನ ಪ್ರೀತಿ, ಆ ಮನಸ್ಸು ಅದು ಯಾವತ್ತೂ ಬದಲಾಗೋದಕ್ಕೆ ಸಾಧ್ಯ ಇಲ್ಲ. ಸೊ ಹಾಗೆ ನಮ್ಮ ಇವತ್ತಿನ ದಿನಗಳಲ್ಲಿ ತುಂಬ ಒಳ್ಳೆಯ ಶಾಸಕರಾಗಿ ಅವರು ಕೆಲಸವನ್ನ ಮಾಡ್ತಾ ಇದ್ದಾರೆ. ದೇವರು ಶಕ್ತಿ ಕೊಡಲಿ, ಭಗವಂತ ಅವರಿಗೆ ಅನುಗ್ರಹಿಸಲಿ, ಅವರ ಸಂಸಾರ ಜೊತೆಗೆ ಇಡೀ ಸಮಾಜವನ್ನ ಕಾಪಾಡುವಂತಹ ಶಕ್ತಿ ಅವರಿಗೆ ಕೊಡಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ.
ಓಕೆ, thank you ಮಾ.
Dtv Kannada, ಇದು ಕನ್ನಡಿಗರ ಕಣ್ಣು.